ಮಾಡಿದಂತಹ ಮೂರ್ತಿಯ ಪೂಜೆ ಆಗ್ತಿದೆ. ಇನ್ನು ಇಪ್ಪತ್ತೆರಡಕ್ಕೆ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ. ಇನ್ನೂ ಅವ್ರ ಮೂರ್ತಿ ಪೂಜೆ ಆಗ್ತಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇದೊಂದು ಸೌಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ ಈ ಥರ. ಮುಂಚೆ ಯಾರ್ಯಾರು ಯಾವ ವಿಗ್ರಹ ಮಾಡಿದ್ರಂತ ಶಿಲ್ಪಿಗಳ ಬಗ್ಗೆ ಗೊತ್ತಿಲ್ಲ ನಮಗೆ. ಬಟ್ ಇದು ಒಂದು ಹಿಸ್ಟಾರಿಕಲ್ ಮೂಮೆಂಟು. ಶಿಲ್ಪಿ ಯಾರು, ಕೆತ್ತಿದವ್ರು ಯಾರು ಅಂತ ಎಲ್ಲರಿಗೂ ಜಗತ್ತಿಗೆ ಪ್ರ ಇದು ಪರಿಚಯ ಆಯಿತು ಇದೊಂದು ಕಾರಣದಿಂದ. ಮತ್ತು ಎಲ್ಲ ಶಿಲ್ಪಿಗಳು ಕೈ ತುಂಬ ಕೆಲಸ ಸಿಗ್ತಾಯಿದೆ ಅಂತಲೂ ಕೇಳ್ಪಟ್ಟಿದ್ದೀವಿ. ಎಲ್ಲರೂ ಒಂದು ಶಿಲ್ಪಿಗೆ ಅಷ್ಟು ಆ ಸ್ಥಾನಮಾನ ಕೊಡ್ತಾ ಇರೋದು ಹಿಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ಈ ಸತಿ. ಅದು ತುಂಬ ಖುಷಿ ಆಗ್ತದೆ. ಒಂದು ಗೌರವ ಗೌರವಪೂರ್ವ ಇದು it is a pride moment also. ಒಂದು ಈ ಥರ ಭಾಗ್ಯ ಅಂತಲೇ ಅಂದ್ಕೊಳ್ತೀವಿ.
ಸೊ ರಾಮಲಲ್ಲಾ ಮೂರ್ತಿ ಕೆತ್ತನೆ ಮಾಡೋದಕ್ಕೆ ಅಂತ ಒಪ್ಪಿಗೆ ಬಂದಿದ್ದು ಹೇಗೆ ಅಂತ, ಅಂದರೆ ಅಪ್ರೋಚ್ ಹೇಗೆ ಬಂತು ನಿಮಗೆ?
ಅದು ಪ್ರಾಸೆಸ್ ಇತ್ತದು, ಸೆಲೆಕ್ಷನ್ ಪ್ರಾಸೆಸ್ಸು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಮೂರು ಶಿಲ್ಪಿ ಆಯ್ಕೆ ಆಗ್ತಾರೆ.
ಹ್ಞೂ
ಮೂರಲ್ಲಿ ಒಬ್ರದ್ದು ಕ ಇದು ಕನ್ಫರ್ಮ್ ಆಗಿ ಅದು ಸ್ಥಾಪನೆ ಆಗ್ತದೆ.
ಕನ್ಫರ್ಮ್. ಎಸ್ ಮ್ಯಾಮ್, ಆ ಕನ್ಫರ್ಮ್ ಆದಾಗ, ಇವ್ರದ್ದೇ ಮೂರ್ತಿ ಕನ್ಫರ್ಮ್ ಆದಾಗ ನಿಮಗೆ ಹೇಗೆ ಅನ್ನಿಸ್ತು ಅಂತ?
ಸೊ ನಮಗಂತೂ ತುಂಬ ಸಂತೋಷ ಆಯಿತು. ಆ್ಯಕ್ಚುಲಿ ರಿಯಾಕ್ಟ್ ಹೇಗೆ ಮಾಡೋದಂತ ಗೊತ್ತಾಗಲಿಲ್ಲ. ಫಸ್ಟು ಕನ್ಫರ್ಮ್ ಆದಾಗ ಯಾರಿಗೂ ಹೇಳಬೇಡಿ, ಯಾರಿಗೂ ಹೇಳಬೇಡಿ ಅಂತ ಹೇಳ್ತಿದ್ರು. ಆಮೇಲೆ ನ್ಯೂಸಲ್ಲೆಲ್ಲ ಮೀಡಿಯಾದವರೆಲ್ಲ ಬಂದರು.
ಹ್ಞೂ.
ಆವಾಗ ಮಿಕ್ಸ್ ರಿಯಾಕ್ಷನ್, ಹೇಗೆ ಹೇಗೆ ಹೇಳ ಇದು ಖುಷಿ ಪಡೋದು ಹೇಗೆ ಅಂತಲೇ ಗೊತ್ತಾಗ್ತಿದ್ದಿಲ್ಲ ಆ್ಯಕ್ಚುಲಿ.
ಎಸ್ ಮ್ಯಾಮ್, ಈಗ ಇಲ್ಲಿನ ಕಾರ್ಯಾಗಾರದ ಬಗ್ಗೆ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ?
ನಾವು ಟ್ರೆಡಿಷ್ನಲ್ ಟೆಕ್ನಿಕ್ಸ್ ಯೂಸ್ ಮಾಡಿಕೊಂಡು ಕೆತ್ತನೆ ಮಾಡ್ತೀವಿ. ಇದು ಪಾರಂಪರಿಕವಾಗಿ ಬಂದಿರೋ ಕಲೆ, ಐದು ತಲೆಮಾರಿಂದ ನಡೀತಾ ಬರ್ತಾ ಇರೋ ಮನೆತನ. ಸೊ ಎಲ್ಲ ನಾಲೆಜ್ ಟ್ರಾನ್ಸ್ಫರ್ ಒಂದು ಮುನ್ನೂರು ವರ್ಷದಿಂದ ಆಗಿರೋದು.
ಎಸ್
ಅದನ್ನು ಇವರು ಬೆಳೆಸ್ಕೊಂಡು ಪ್ರೋತ್ಸಾಹನೆ ಮಾಡಿಕೊಂಡು ನಮ್ಮಲ್ಲಿ ಶಿಬಿರಕ್ಕೆ ಮಕ್ಕಳೆಲ್ಲ ಬರ್ತಾರೆ ಕಲಿಯೋಕ್ಕೆ. ನಾವು ಅವರಿಗೆ ವಸತಿ ಮತ್ತು ಅಕಾಮಡೇಷನ್, ಫುಡ್ಡು ಮತ್ತು ಸ್ಟೈಫಂಡ್ ಕೊಟ್ಟು ಅವ್ರದ್ದು ಕಲಿಸ್ ಕಲಿಸೋ ಒಂದು ಪ್ರಯತ್ನ, ಸಣ್ಣ ಪ್ರಯತ್ನ ಮಾಡಿದ್ದೀವಿ. ಯಾರಿಗೆ ಆಸಕ್ತಿ ಇದೆ ಅವ್ರು ಬಂದು ಕಲಿಬೋದು ಇಲ್ಲಿ.
ಎಸ್ ಮ್ಯಾಮ್, ಈಗ ರೆಸ್ಪಾನ್ಸ್ ಹೇಗಿದೆ ಮ್ಯಾಮ್?
ಈಗಲೂ ತುಂಬ ಚೆನ್ನಾಗಿದೆ. ಈಗ ನಮ್ಮ ನಮ್ಮದು ಕೆಪಾಸಿಟಿನ ಇನ್ಕ್ರೀಸ್ ಮಾಡ್ಕೊಳ್ತಾ ಇದ್ದೀವಿ. ಜಾಸ್ತಿ ಜನನ ಕರ್ಕೊಂಡು ಕೆಲಸ ಕಲಿಸೋ ಹಾಗೆ ಮತ್ತು ಈ ಕಲೆನ ಮುಂದುವರಿಸೋಗೆ ಪ್ರೋತ್ಸಾಹನ ಮಾಡೋದಾಗಿ ಒಂದು ದೊಡ್ಡ ಜಾಗ ತಗೊಂಡು ಮಾಡ್ತಾಯಿದ್ದೀವಿ. ಸೊ ಅದರಿಂದ ನಮಗೆ ಎಲ್ಲಿ ಎಷ್ಟು ಆಗುತ್ತೆ ಅಷ್ಟು ಜನಕ್ಕೆ ಕಲೆ ಮು ತಲುಪಿಸ್ಬೋದು ಅಂತ ನಂಬಿಕೆ ಇದೆ.
ಎಸ್ ಮ್ಯಾಮ್, ನಿಮ್ಮ ಕುಟುಂಬದ ಮುಂದಿನ ಪೀಳಿಗೆಗೂ ಕೂಡ ಈ ಕಲೆಯನ್ನು ಕೊಂಡೊಯ್ತೀರಾ ಹೇಗೆ?
ಹೌದು, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಎಲ್ಲ ಕಲಿಬೇಕು. ಪ್ರತಿಯೊಬ್ಬರೂ ನಾವು ನಮ್ಮದು ಸಂಸ್ಕೃತಿನ ಬಿಡಬಾರ್ದು. ನಮಗೇನು ಹಿರಿಯರು ಕಲ್ಸ್ಕೊಂಬಂದಿದ್ದಾರೆ ನಾವು ಕಲಿಬೇಕು, ಪ್ರಯತ್ನ ಮಾಡಬೇಕು ಮತ್ತು ಕಲಿಸ್ಲೂಬೇಕು ಅದು.
Thank you.
Thank you.